ಪ್ರತಿಷ್ಠೆಗೆ ಅಮಾಯಕನೊಬ್ಬ ಬಲಿಯಾದ್ನ ಹಾಗಾದ್ರೆ ದೊಡ್ಡವರ ಕಾಳಗದಲ್ಲಿ ಕಾರ್ಯಕರ್ತನೊಬ್ಬ ಬಲಿಯಾಗಿರೋದು. Congress ಕಾರ್ಯಕರ್ತ ರಾಜಶೇಖರ್ ಮರಣೋತ್ತರ ಪರೀಕ್ಷೆ ಅಂತ್ಯ ಆಗಿದೆ. ಬಳ್ಳಾರಿ ಬಿಮ್ಸ್ ಬಳಿ ಕುಟುಂಬಸ್ಥರ ಆಕ್ರಂದನ. ಶವಾಗಾರದ ಎದುರು ರಾಜಶೇಖರ್ ತಾಯಿ ಕುಟುಂಬದವರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಅಮಾಯಕರು ಏನು ಮಾಡ್ಬೇಕು ಸರ್ ನಾವು ನಾವು ಏನು ಮಾಡ್ಬೇಕು? ಗಾಡಗಿಂದ ಬಿದ್ದಾನಂತ ಹೇಳಿ ಕರ್ಕೊಂಬಂದ್ರು ಓಪಡಿ. ಇಲ್ಲಿ ಬಂದ ಮೇಲೆ ನನ್ಗೆ ಗೊತ್ತಾಗೈತೆ ಹಿಂಗೆ ಸತ್ತೋಗೈತೆ ನನ್ನ ಮಗ ಅಂತ.
ನಮಗೆ ಇವಾಗ ನಮ್ಮ ತಮ್ಮ ಬೇಕಂದ್ರೆ ತಂದು ಕೊಡ್ತೀರೇನು ಸರ್? ಅವ್ರಿಗೆ ಶಿಕ್ಷೆ ಬೀಳ್ಬೇಕು ಸರ್. ಯಾರು ಮಾಡಿರೋ ದಾಳಿ ಅವ್ರ ಶಿಕ್ಷೆ ಬೀಳಲೇಬೇಕು, ನಾವು ಬಿಡೋದಿಲ್ಲ ಸರ್. ಇವಾಗ ನಮ್ಮ ತಮ್ಮನಂತೂ ತರೋದಿಲ್ಲ ಅವರು. ಶಿಕ್ಷೆ ಅಂತೂ ಬೀಳಲೇಬೇಕು, ಯಾರು ಮಾಡಿದ್ದಾಗ್ಲಿ ಯಾರದಾಗ್ಲಿ ನಮಗೆ ಶಿಕ್ಷೆ ಬೀಳಲೇಬೇಕು.
ನಮ್ಮ ಅಣ್ಣ ಒಂದು ಕಡೆ ಅಲ್ಲಿ ಹೋಗಿದ್ದ ಅವ್ರ ಹಿಂದೆ. ಹ್ಮ್ ಕಲ್ಲುಗಳು ತಗೊಂಡು ಸೀಸೆಗಳು ತಗೊಂಡು ಹಾಕಿ ಗನ್ ತಗೊಂಡು ಶೂಟ್ ಮಾಡ್ಯಾರಂತ ಇಂಥವ್ರ ಮೇಲೆ ಅಂತ. ಅವಾಗ ಆ ಬುಲೆಟ್ ಹೋಗಿ ಯಾರನ್ನ ಸಾಯಿಸ್ತಾರಂತ ಗೊತ್ತಿಲ್ಲಲ್ಲ, ಗೊತ್ತಾದ್ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್
ಈಗ ನೀವೇನು ಸ್ಟೇಷನ್ ಕಂಪ್ಲೇಂಟ್ ದಾಖಲು ಮಾಡಿದ್ರಿ, ಕೇಸ್ ಏನ್ ಕೊಟ್ರಿ ನೀವು?
ಕಂಪ್ಲೇಂಟ್ ಕೊಟ್ಟಿವಿ. ಬಿಜೆಪಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಹಿಂಗೆ ಹಿಂಗೆ ಅಂತ.
ಯಾರ ಮೇಲೆ ಏನು?
ಯಾರ್ಯಾರ ಮೇಲೆ ಏನಿಲ್ಲ,
ಹೆಸರು ಏನು ಗೊತ್ತಿಲ್ಲ, ಹೆಸರು ಏನು ಕೊಟ್ಟಿಲ್ಲ ಯಾರ ಮೇಲೆ.
ಬುಲೆಟ್ ಗೊತ್ತಾದ್ಮೇಲೆ ಆಮೇಲೆ ಗೊತ್ತಾಗ್ತದೆ ಸರ್.
ಇದು Asianet News Network ಪ್ರಸ್ತುತಿ.